ಕಡಲೆಬೇಳೆಯಿಂದ ಹೂರಣವನ್ನು ತಯಾರಿಸಲು ಅದನ್ನು ಬೇಯಿಸಿ ನೀರು ತೆಗೆಯಬೇಕು. ಇಲ್ಲವೇ ಪ್ರೆಷರ್ ಕುಕ್ಕರ್ನಲ್ಲಿ ನೀರು ಆರುವಂತೆ ಬೇಕಾದಷ್ಟೇ ನೀರು ಹಾಕಿ ಆ ನೀರನ್ನು ಕಡಲೆಬೇಳೆ ಬೇಯುವಾಗ ಪೂರ್ತಿ ಹೀರಿಕೊಳ್ಳುವಂತೆ ಮಾಡಬೇಕು. ಸಾಮಾನ್ಯವಾಗಿ 1 ಕಪ್ಪು ಕಡಲೆಬೇಳೆಗೆ 1 ಕಪ್ಪು ನೀರು ಬೇಕಾಗಬಹುದು. ಬೇಯಿಸಿದ ಕಡಲೆಬೇಳೆಗೆ ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ಇಲ್ಲವೇ ಪುಡಿ ಮಾಡಿದ ಬೆಲ್ಲ ಸೇರಿಸಿ ಸ್ವಲ್ಪ ಹೊತ್ತು ಕಾಯಿಸಿ ಗಟ್ಟಿ ಮಾಡಬೇಕು. ಆಮೇಲೆ ಅದಕ್ಕೆ ಕೆಲವು ಏಲಕ್ಕಿ ಬೀಜಗಳನ್ನು ಸೇರಿಸಿ ನುಣ್ಣಗಾಗಿ ರುಬ್ಬಬೇಕು. ಈ ಹೂರಣದಿಂದ ಉಂಡೆಗಳನ್ನು ತಯಾರಿಸಿ ಅವನ್ನು ಒಂದೊಂದಾಗಿ ಮೈದಾ ಹಿಟ್ಟಿನ ಉಂಡೆಗಳೊಂದಿಗೆ ಇರಿಸಿ ಅವಕ್ಕೆ ಮೈದಾ ಹಿಟ್ಟಿನ ಹೊದಿಕೆಯನ್ನು ಕೊಡಬೇಕು. ಹೀಗೆ ಮಾಡುವಾಗ ಹೂರಣದ ಉಂಡೆ ಕನಕದ ಉಂಡೆಯ 2 ಪಾಲಷ್ಟಿರಬೇಕು. ಆಮೇಲೆ ಈ ಹೊದಿಕೆಯನ್ನು ಜೋಡಿಸಿದ ಭಾಗ ಮೇಲೆ ಬರುವಂತೆ ಈ ಉಂಡೆಗಳನ್ನು ಮಣೆಯ ಮೇಲಿರಿಸಿ ಲಟ್ಟಿಸಬೇಕು. ಹೀಗೆ ಮಾಡುವುದರಿಂದ ಹೂರಣ ಹೊರಗೆ ಬರುವುದನ್ನು ತಡೆಯಲು ಬರುತ್ತದೆ. ಚಪಾತಿಯ ಹಾಗೆ ಇದನ್ನು ಅಡಿಮೇಲೆ ಮಾಡಿ ಲಟ್ಟಿಸಿದರೆ ಹೂರಣ ಮಣೆಗೆ ಅಂಟಿಕೊಂಡೀತು. ಹೀಗೆ ಲಟ್ಟಿಸುವಾಗ ಮಣೆ ಮತ್ತು ಲಟ್ಟಣಿಗೆಗಳಿಗೆ ಮೈದಾ ಪುಡಿಯನ್ನು ಸವರಿಕೊಳ್ಳುವ ಬದಲು ಒಳ್ಳೆ ನುಣ್ಣಗಾಗಿರುವ ಅಕ್ಕಿ ಪುಡಿಯನ್ನು ಬಳಸಿಕೊಂಡರೆ ಲಟ್ಟಿಸುವ ಕೆಲಸ ಸುಲಭವಾಗುತ್ತದೆ. ಹೋಳಿಗೆಯನ್ನು ಲಟ್ಟಿಸಿ ತೆಳ್ಳಗೆ ಮಾಡುವಾಗ ಹೂರಣ ಹೊರಗೆ ಬಾರದಂತೆ ಜಾಗ್ರತೆ ವಹಿಸಬೇಕು. ಇಲ್ಲವಾದರೆ ಅದು ಮಣೆಗೆ ಮತ್ತು ಲಟ್ಟಣಿಗೆಗೆ ಅಂಟಿಕೊಂಡೀತು. ಇದಲ್ಲದೆ ಬೇಯಿಸುವಾಗ ಈ ಹೂರಣ ಬಹಳ ಬೇಗ ಸುಟ್ಟು ಕರಟಿ ಹೋದೀತು. ಹೀಗಾಗದಂತೆ ಮಾಡಲು ಮೈದಾ ಹಿಟ್ಟನ್ನು ಎಣ್ಣೆ ಹಾಕಿ ಚೆನ್ನಾಗಿ ನಾದಿಕೊಳ್ಳಬೇಕು ಮತ್ತು ಅದು ಹೂರಣದ ಉಂಡೆಯ ಸುತ್ತ ಸಮನಾಗಿ ಹರಡಿಕೊಳ್ಳುವಂತೆ ಮಾಡಬೇಕು. ಹೂರಣವನ್ನು ಸಾಕಷ್ಟು ನುಣ್ಣಗಾಗಿ ರುಬ್ಬಿಲ್ಲವಾದರೂ ಹೋಳಿಗೆಯನ್ನು ಲಟ್ಟಿಸುವಾಗ ಅದು ಹೊದಿಕೆಯನ್ನು ಒಡೆದು ಹೊರಗೆ ಬಂದೀತು. ಹೂರಣಕ್ಕೆ ನೀರು ಹಾಕಿದ್ದು ಸ್ವಲ್ಪ ಹೆಚ್ಚಾಗಿ ಅದು ತೆಳ್ಳಗಾಗಿದೆಯಾದರೂ ಹೀಗಾಗಬಲ್ಲದು. ತೆಳ್ಳಗಿರುವ ಹೂರಣವನ್ನು ಒಂದು ಅರ್ಧ ಗಂಟೆ ಬಟ್ಟೆಯಲ್ಲಿ ಕಟ್ಟಿ ಇರಿಸಿದರಾದರೆ ಹೆಚ್ಚಿರುವ ನೀರನ್ನು ಬಟ್ಟೆ ಹೀರಿಕೊಂಡೀತು. ಇಲ್ಲವೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬಿಸಿ ಮಾಡಿ ಅದರೊಂದಿಗೆ ಸೇರಿಸಿಕೊಳ್ಳಬಹುದು. ಆದರೆ ಹೂರಣ ಒಡೆದು ಹೊರಬಾರದಂತೆ ಅದಕ್ಕೆ ದಪ್ಪನಾದ ಹಿಟ್ಟಿನ ಹೊದಿಕೆಯನ್ನು ಕೊಡಲು ಪ್ರಯತ್ನಿಸಿದರಾದರೆ ಹೋಳಿಗೆ ಸಪ್ಪೆಯಾದೀತು ಮತ್ತು ಗಟ್ಟಿಯಾಗಿ ರಬ್ಬರ್ನ ಹಾಗಾದೀತು. ಕಡಲೆಬೇಳೆಯ ಬದಲು ರವೆ, ಅಕ್ಕಿ ಹಿಟ್ಟು, ಹೆಸರುಬೇಳೆ, ತೆಂಗಿನಕಾಯಿ ಮೊದಲಾದವುಗಳನ್ನು ಹೂರಣದಲ್ಲಿ ಬಳಸಲು ಬರುತ್ತದೆ. ಇದಲ್ಲದೆ ಸಕ್ಕರೆಯ ಬದಲು ಒಳ್ಳೆ ಜಾತಿಯ ಬೆಳ್ಳಗಿರುವ ಬೆಲ್ಲವನ್ನು ಹೂರಣದಲ್ಲಿ ಬಳಸಬಹುದು. ಹೂರಣದಲ್ಲಿ ಬಳಸುವ ವಸ್ತುಗಳನ್ನು ಮೊದಲೇ ಬೇಯಿಸಿಕೊಳ್ಳಬೇಕು ಮತ್ತು ಅವುಗಳೊಂದಿಗೆ ಬೆಲ್ಲ ಇಲ್ಲವೇ ಸಕ್ಕರೆ ಬೆರೆಸಿದ ಮೇಲೆ ಅವನ್ನು ಸ್ವಲ್ಪ ಹೊತ್ತು ಚಿಕ್ಕ ಉರಿಯಲ್ಲಿ ಕಾಯಿಸಿಕೊಳ್ಳಬೇಕು. ಇಲ್ಲವಾದರೆ ಬೇಯಿಸುವಾಗ ಹೋಳಿಗೆಯಿಂದ ನೀರು ಹೊರಬಂದೀತು.
ಎಣ್ಣೆ ಹಾಕಿ ಬೇಯಿಸುವುದು. ಕಾವಲಿ ಇಲ್ಲವೇ ತವೆಯ ಮೇಲೆ ಬೇಯಿಸುವಾಗ ತಿನಿಸುಗಳು ಅದಕ್ಕೆ ಅಂಟಿಕೊಳ್ಳದಂತೆ ಸ್ವಲ್ಪ ಎಣ್ಣೆ ಇಲ್ಲವೇ ತುಪ್ಪವನ್ನು ಸವರಿಕೊಳ್ಳುವುದು ಇನ್ನೊಂದು ಉಪಾಯ. ಬಾಣಲೆ ಇಲ್ಲವೇ ಬೇರಾವುದಾದರೂ ದಪ್ಪ ತಳ ಇರುವ ಪಾತ್ರೆಯಲ್ಲಿ ತರಕಾರಿಗಳನ್ನು ಇಲ್ಲವೇ ಬೇರೆ ತಿಂಡಿಗಳನ್ನು ಬೇಯಿಸುವುದಕ್ಕೂ ಈ ಮಾಡುಬಗೆಯನ್ನು ಬಳಸಬಹುದು. ಹಲವಾರು ಸಿಹಿ ಮತ್ತು ಖಾರದ ತಿಂಡಿಗಳು, ಬೇರೆ ಬೇರೆ ಬಗೆಯ ದೋಸೆಗಳು, ಒಬ್ಬಟ್ಟು, ಕಟ್ಲೆಟು, ಬೇರೆ ಬೇರೆ ಬಗೆಯ ಪಲ್ಯಗಳು ಮೊದಲಾದವನ್ನು ಈ ಬಗೆಯಲ್ಲಿ ತಯಾರಿಸುತ್ತೇವೆ. ದೋಸೆಗಳ ತಯಾರಿಕೆ. ಅಕ್ಕಿ, ಗೋಧಿ, ಹೆಸರು, ಕಡಲೆ ಮೊದಲಾದವುಗಳ ಹಿಟ್ಟಿನಿಂದ ಮತ್ತು ಇವುಗಳೊಂದಿಗೆ ಬೇರೆ ಬೇರೆ ಬಗೆಯ ಹಣ್ಣು ಮತ್ತು ತರಕಾರಿಗಳನ್ನು ಸೇರಿಸಿ ರುಬ್ಬಿ ಮಾಡಿದ ಹಿಟ್ಟಿನಿಂದ ದೋಸೆಗಳನ್ನು ಮಾಡಲು ಬರುತ್ತದೆ. ಇವುಗಳ ತಯಾರಿಕೆಯಲ್ಲಿ ಸಾಕಷ್ಟು ಬಗೆಗಳಿವೆ ಮತ್ತು ಇವುಗಳ ಒಳಗುಟ್ಟನ್ನು ತಿಳಿದಿರಾದರೆ ಹೊಸ ಹೊಸ ತಿಂಡಿಗಳನ್ನು ಕಂಡುಹಿಡಿಯಲು ಇಲ್ಲಿ ಸಾಕಷ್ಟು ಎಡೆ ಇದೆ. ದೋಸೆ ಹಿಟ್ಟನ್ನು ತಯಾರಿಸುವಾಗ ಒಂದೆರಡು ಮುಖ್ಯ ಅಂಶಗಳನ್ನು ಗಮನದಲ್ಲಿರಿಸಿಕೊಳ್ಳಬೇಕು. ಮೊದಲನೇದಾಗಿ, ಹಿಟ್ಟು ಸಾಕಷ್ಟು ತೆಳುವಾಗಿ ಕಾವಲಿಯ ಮೇಲೆ ಹೊಯ್ಯಲು ಇಲ್ಲವೇ ಹಚ್ಚಲು ಬರುವಂತಿರಬೇಕು. ಇಲ್ಲವಾದರೆ ಅದನ್ನು ಸರಿಯಾಗಿ ಬೇಯಿಸಲು ಕಷ್ಟವಾದೀತು. ಕೆಲವು ಹಿಟ್ಟುಗಳನ್ನು ಸ್ವಲ್ಪ ದಪ್ಪವಾಗಿ ಹಚ್ಚಿದರೂ ಅವು ಸರಿಯಾಗಿ ಬೇಯುತ್ತವೆ. ಆದರೆ ಇನ್ನು ಕೆಲವನ್ನು ಬೇಯಿಸಲು ಕಾವಲಿಯ ಮೇಲೆ ತುಂಬ ತೆಳ್ಳಗಾಗಿ ಹಚ್ಚಬೇಕಾಗುತ್ತದೆ. ಇದು ಹಿಟ್ಟಿನಲ್ಲಿ ಬಳಸಿರುವ ವಸ್ತುಗಳ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಎರಡನೇದಾಗಿ, ಈ ರೀತಿ ತೆಳ್ಳಗಾಗಿ ಹಚ್ಚಿರುವ ದೋಸೆಯನ್ನು ಕಾವಲಿಯಿಂದ ಎಬ್ಬಿಸಿ ತೆಗೆಯಲು ಬರುವಂತೆ ಅದರ ಹಿಟ್ಟು ಸಾಕಷ್ಟು ಅಂಟಾಗಿರಬೇಕಾಗುತ್ತದೆ. ಹಾಗಾಗಿ ಹೆಚ್ಚು ದಪ್ಪವಾಗಿ ಹಚ್ಚಿದರೆ ಬೇಯದಂತಿರುವ ಹಿಟ್ಟುಗಳನ್ನು ತೆಳ್ಳಗೆ ಮಾಡಿ ಹಚ್ಚುವ ಬದಲು ಅವನ್ನು ಕಾವಲಿಯಿಂದ ಎಬ್ಬಿಸುವಾಗ ತುಂಡು ತುಂಡಾಗದೆ ಇಡಿಯಾಗಿ ಉಳಿಯುವಂತೆ ಮಾಡಲು ಅವಕ್ಕೆ ಅಂಟಿಕೊಳ್ಳುವ ಸ್ವಭಾವವುಳ್ಳ ಮೈದಾ ಹಿಟ್ಟಿಗೆ ಹಿಟ್ಟಿನಂತಹದೊಂದನ್ನು ಸೇರಿಸಿಕೊಳ್ಳಬೇಕು. ಮೈದಾ, ಗೋಧಿ ಹಿಟ್ಟು ಇಲ್ಲವೇ ರವೆಯನ್ನು ಬಳಸಿ ತಯಾರಿಸುವ ದೋಸೆಯನ್ನು ಬೇಯಿಸುವಾಗ ಕಾವಲಿಗೆ ತುಪ್ಪ ಇಲ್ಲವೇ ಎಣ್ಣೆಯನ್ನು ಹಚ್ಚಬಹುದು. ಆದರೆ ಅಕ್ಕಿ ಹಿಟ್ಟಿನಿಂದ ತಯಾರಿಸುವ ದೋಸೆಗಳನ್ನು ಬೇಯಿಸುವಾಗ ಹೀಗೆ ತುಪ್ಪ ಹಚ್ಚಿದರಾದರೆ ಅವನ್ನು ಕಾವಲಿಯಿಂದ ತೆಗೆಯಲು ಕಷ್ಟವಾದೀತು. ಇದಕ್ಕೆ ಕಾರಣವೇನೆಂದರೆ ಅಕ್ಕಿ ಹಿಟ್ಟು ಬೇಯಲು ಕಾವಲಿ ಹೆಚ್ಚು ಬಿಸಿಯಾಗಬೇಕಾಗುತ್ತದೆ ಮತ್ತು ಹೀಗೆ ಬಿಸಿಯಾಗುವಾಗ ಅದಕ್ಕೆ ಹಚ್ಚಿದ ತುಪ್ಪ ಸುಟ್ಟು ಹೋಗಿ ದೋಸೆ ಕಾವಲಿಗೆ ಅಂಟಿಕೊಳ್ಳುತ್ತದೆ. ತುಪ್ಪದೊಂದಿಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸಿಕೊಂಡರೆ ಅದನ್ನು ಅಕ್ಕಿ ದೋಸೆ ಮಾಡುವಾಗ ಕಾವಲಿಗೆ ಹಚ್ಚಲು ಬಳಸಬಹುದು. ಇದಲ್ಲದೆ ಅಕ್ಕಿ ಹಿಟ್ಟಿನೊಂದಿಗೆ ಉದ್ದು, ಹೆಸರು ಮೊದಲಾದ ಬೇರೆ ಕಾಳುಗಳನ್ನು ಸೇರಿಸಿದರಾದರೂ ಕಾವಲಿಗೆ ತುಪ್ಪ ಸವರುವುದರಿಂದಾಗಿ ತೊಂದರೆಯಾಗುವುದಿಲ್ಲ.
ಕೆಲವು ಬಗೆಯ ದೋಸೆಗಳನ್ನು ಕಾವಲಿಯ ಮೇಲೆ ತುಂಬ ತೆಳ್ಳಗಾಗಿ ಹರಡಬೇಕಿದ್ದಲ್ಲಿ ಎಣ್ಣೆಯನ್ನು ಚಮಚದಿಂದ ಹಾಕುವ ಬದಲು ಒಂದು ಬಟ್ಟೆಯ ಚೂರಿನಿಂದ ಅಥವಾ ಬಟ್ಟೆಯ ಚೂರಿನಿಂದ ತುಂಬ ತೆಳ್ಳಗಾಗಿ ಸವರಬೇಕಾಗುತ್ತದೆ. ಯಾಕೆಂದರೆ ಕಾವಲಿಯ ಮೇಲೆ ಹೆಚ್ಚು ಎಣ್ಣೆ ಹಾಕಿದರಾದರೆ ಆಮೇಲೆ ಹಿಟ್ಟನ್ನು ತೆಳ್ಳಗಾಗಿ ಹರಡಲು ಬರುವುದಿಲ್ಲ. ಹೀಗೆ ಎಣ್ಣೆಯನ್ನು ಕಾವಲಿಯ ಮೇಲೆ ತೆಳ್ಳಗಾಗಿ ಹಚ್ಚಲು ಬಟ್ಟೆ ಚೂರಿನ ಬದಲು ಅರ್ಧ ಕತ್ತರಿಸಿದ ಈರುಳ್ಳಿಯನ್ನು ಬಳಸಬಹುದು. ಇದು ದೋಸೆಗೆ ನೀರುಳ್ಳಿಯ ವಾಸನೆಯನ್ನು ಕೊಟ್ಟೀತು. ಮಗುಚಿ ಹಾಕಿ ಬೇಯಿಸಬೇಕಾಗುವ ದೋಸೆಗಳ ಮೇಲೆ ಹಾಗೆ ಮಗುಚಿ ಹಾಕುವ ಮೊದಲೇ ಸ್ವಲ್ಪ ಎಣ್ಣೆ ಇಲ್ಲವೇ ತುಪ್ಪ ಹಚ್ಚಬೇಕಾಗುವುದರಿಂದ ಅಂತಹ ದೋಸೆಗಳನ್ನು ಬೇಯಿಸುವಾಗ ಕಾವಲಿಗೆ ಬೇರೆ ಎಣ್ಣೆ ಹಚ್ಚಬೇಕಾಗಿಲ್ಲ. ಅಕ್ಕಿ ಹಿಟ್ಟಿನ ದೋಸೆ ತೆಳ್ಳವು. ಇದನ್ನು ತಯಾರಿಸಲು ಬೆಳ್ತಿಗೆ ಅಕ್ಕಿಯನ್ನು ತೊಳೆದು 1 ಗಂಟೆ ನೆನೆ ಹಾಕಿ ನುಣ್ಣಗಾಗಿ ರುಬ್ಬಬೇಕು. ಆಮೇಲೆ ಇದಕ್ಕೆ ಸಾಕಷ್ಟು ಉಪ್ಪು ಸೇರಿಸಿ ತೆಳ್ಳಗಿನ ಹಿಟ್ಟನ್ನು ತಯಾರಿಸಬೇಕು. ಕಾವಲಿಯನ್ನು ಬಿಸಿ ಮಾಡಲಿಟ್ಟು ಚೆನ್ನಾಗಿ ಕಾದ ಮೇಲೆ ಒಂದು ಬಟ್ಟೆಯ ಚೂರಿನಿಂದ ಅದರ ಮೇಲೆ ಎಣ್ಣೆ ಸವರಬೇಕು. ಆಮೇಲೆ ಹಿಟ್ಟನ್ನು ಸೌಟಿನಿಂದ ತೆಳ್ಳಗಾಗಿ ಅದರ ಮೇಲೆ ಹೊಯ್ಯಬೇಕು. ಈ ಹಿಟ್ಟನ್ನು ಸೌಟಿನಿಂದ ಹರಡಲು ಬರುವುದಿಲ್ಲ, ಯಾಕೆಂದರೆ ಹಾಗೆ ಮಾಡ ಹೋದರೆ ಅರ್ಧ ಬೆಂದ ಹಿಟ್ಟು ಸೌಟಿನ ಹಿಂಬದಿಗೆ ಅಂಟಿಕೊಂಡೀತು. ದೋಸೆ ಹೊಯ್ದ ಒಡನೆಯೇ ಕಾವಲಿಯ ಮೇಲೆ ಮುಚ್ಚಳ ಮುಚ್ಚಬೇಕು, ಇಲ್ಲವಾದರೆ ದೋಸೆ ಗಟ್ಟಿಯಾಗಿ ಬಿರುಕು ಬಿಡುತ್ತದೆ. 1 ಮಿನಿಟ್ ಬೇಯಲು ಬಿಟ್ಟು ಆಮೇಲೆ ಮುಚ್ಚಳ ತೆಗೆದು ದೋಸೆಯನ್ನು ಅರ್ಧಕ್ಕೆ ಮಡಚಿ ಕಾವಲಿಯಿಂದ ತೆಗೆಯಬಹುದು. ಇಲ್ಲವೇ ಮಗುಚಿ ಹಾಕಿ ಇನ್ನೂ ಸ್ವಲ್ಪ ಬೇಯಿಸಿ ತೆಗೆಯಬಹುದು. ಮುಚ್ಚಳ ತೆಗೆಯುವಾಗ ಹಿಟ್ಟು ಬೇಯದೆ ಬಿಳಿ ಬಣ್ಣದಲ್ಲೇ ಉಳಿದೆಯಾದರೆ ಹಿಟ್ಟಿಗೆ ನೀರು ಹಾಕಿದ್ದು ಕಡಿಮೆಯಾಗಿರಬಹುದು. ಹಾಗಾಗಿ ಇನ್ನೂ ಸ್ವಲ್ಪ ನೀರು ಸೇರಿಸಿ ತೆಳ್ಳಗೆ ಮಾಡಿ ದೋಸೆ ಹೊಯ್ಯಿರಿ. ಹಿಟ್ಟಿಗೆ ನೀರು ಹಾಕಿದ್ದು ಹೆಚ್ಚಾಗಿದೆಯಾದರೆ ದೋಸೆ ಕಾವಲಿಗೆ ಅಂಟಿಕೊಳ್ಳುತ್ತದೆ ಮತ್ತು ತೆಗೆಯುವಾಗ ಮುದ್ದೆಯಾಗುತ್ತದೆ. ರುಬ್ಬಿಟ್ಟ ಗಟ್ಟಿ ಹಿಟ್ಟಿದ್ದರೆ ಇಲ್ಲವೇ ಅಕ್ಕಿ ಪುಡಿ ಡಬ್ಬದಲ್ಲಿದ್ದರೆ ಅದನ್ನು ಸ್ವಲ್ಪ ಸೇರಿಸಿಕೊಳ್ಳಬಹುದು. ಇಲ್ಲವೇ ಸ್ವಲ್ಪ ಮೈದಾ ಇಲ್ಲವೇ ಸಣ್ಣ ರವೆಯನ್ನು ಸೇರಿಸಿಕೊಳ್ಳಬಹುದು. ಆದರೆ ಹೀಗೆ ಮೈದಾ ಸೇರಿಸಿ ಮಾಡಿದ ದೋಸೆಗೆ ಅಕ್ಕಿ ದೋಸೆಯ ರುಚಿ ಬರಲಾರದು ಮತ್ತು ಅದರಷ್ಟು ಇದು ತೆಳ್ಳಗಾಗಲಾರದು. ಬೇರೆ ಬೇರೆ ಬಗೆಯ ದೋಸೆಗಳು. ಉದ್ದು ಮತ್ತು ಅಕ್ಕಿ ಇವೆರಡನ್ನೂ ಸೇರಿಸಿ ತಯಾರಿಸಿದ ಹಿಟ್ಟಿನಿಂದ ತುಂಬ ರುಚಿಯಾದ ದೋಸೆಯನ್ನು ಮಾಡಬಹುದು. ಆದರೆ ಇಡ್ಲಿ ಹಿಟ್ಟಿನ ಹಾಗೆ ಇದಕ್ಕೆ ಹುಳಿ ಬರಿಸಬೇಕಾಗುತ್ತದೆ. ಸಣ್ಣ ರವೆಯನ್ನು ಒಂದೆರಡು ಗಂಟೆಗಳಷ್ಟು ಹೊತ್ತು ಮಜ್ಜಿಗೆಯಲ್ಲಿ ಬೆರೆಸಿಟ್ಟು ನೆನೆಸಿ ಅದರಿಂದಲೂ ರುಚಿಯಾದ ದೋಸೆಯನ್ನು ತಯಾರಿಸಲು ಬರುತ್ತದೆ.
ಗೋಧಿ ಹಿಟ್ಟಿನಿಂದ ಇಲ್ಲವೇ ಮೈದಾ ಮತ್ತು ಗೋಧಿ ಹಿಟ್ಟು ಮಿಶ್ರಣದಿಂದಲೂ ದೋಸೆಯನ್ನು ಮಾಡಬಹುದು. ರುಚಿಗಾಗಿ ಈ ಹಿಟ್ಟಿಗೆ ಹಸಿಮೆಣಸಿನಕಾಯಿ, ಈರುಳ್ಳಿ ಮತ್ತು ಶುಂಠಿ ಇವನ್ನು ಸಣ್ಣದಾಗಿ ಹೆಚ್ಚಿ ಹಾಕಬಹುದು. ಹೆಸರು, ಕಡಲೆ, ತೊಗರಿ ಮೊದಲಾದವುಗಳನ್ನು ಚೆನ್ನಾಗಿ ನೆನೆಸಿ ರುಬ್ಬಿ ದೋಸೆ ಹಿಟ್ಟನ್ನು ತಯಾರಿಸಬಹುದು. ಇವುಗಳೊಂದಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸಿಕೊಂಡರೆ ಕಾವಲಿಯಿಂದ ದೋಸೆಯನ್ನು ತೆಗೆಯಲು ಸುಲಭವಾದೀತು. ಸೌತೆಕಾಯಿ, ಕುಂಬಳಕಾಯಿ, ಹಲಸಿನಕಾಯಿ, ಎಳೆತೆಂಗಿನಕಾಯಿ ಮೊದಲಾದವುಗಳನ್ನು ಬೆಳ್ತಿಗೆ ಅಕ್ಕಿಯೊಂದಿಗೆ ಸೇರಿಸಿ ಚೆನ್ನಾಗಿ ರುಬ್ಬಿಯೂ ಬೇರೆ ಬೇರೆ ಬಗೆಯ ದೋಸೆಗಳನ್ನು ಮಾಡಬಹುದು. ತರಕಾರಿಗಳನ್ನು ತುರಿದು ಇಲ್ಲವೇ ಚಿಕ್ಕದಾಗಿ ಕತ್ತರಿಸಿ ಸ್ವಲ್ಪ ಉಪ್ಪು ಸೇರಿಸಿ ಇರಿಸಿದರಾದರೆ ಅವುಗಳಿಂದ ನೀರೆಲ್ಲ ಹೊರಗೆ ಬರುತ್ತದೆ. ರುಬ್ಬುವಾಗ ಈ ನೀರನ್ನು ಬಳಸಿಕೊಳ್ಳಬಹುದು. ಹೀಗೆ ಮಾಡದೆ ನೇರವಾಗಿ ತರಕಾರಿಯ ತುಂಡುಗಳನ್ನು ಹಾಕಿ ರುಬ್ಬಿದರಾದರೆ ಅದು ಗಟ್ಟಿಯಾಗುವ ಕಾರಣ ಬೇರೆ ನೀರು ಸೇರಿಸಬೇಕಾಗುತ್ತದೆ ಮತ್ತು ಇದರಿಂದಾಗಿ ಕೊನೆಯಲ್ಲಿ ಹಿಟ್ಟು ಹೆಚ್ಚು ನೀರಾಗುತ್ತದೆ. ರುಬ್ಬಿದ ಹಿಟ್ಟನ್ನು ಕಲ್ಲಿನಿಂದ ತೆಗೆದ ಮೇಲೆ ಕೊನೆಗೆ ಕಲ್ಲನ್ನು ತೊಳೆದ ನೀರನ್ನು ತುಸು ಹೊತ್ತು ಹಾಗೇ ಇರಿಸಿದರಾದರೆ ಹಿಟ್ಟು ತಳದಲ್ಲಿ ನಿಲ್ಲುತ್ತದೆ. ಆಮೇಲೆ ಮೇಲಿನ ತಿಳಿನೀರನ್ನು ತೆಗೆದು ತಳದಲ್ಲಿರುವ ಹಿಟ್ಟನ್ನು ದೋಸೆ ಹಿಟ್ಟಿಗೆ ಸೇರಿಸಿಕೊಳ್ಳಬಹುದು. ಬಾಳೆಹಣ್ಣು ಇಲ್ಲವೇ ಹಲಸಿನ ಹಣ್ಣನ್ನು ಅಕ್ಕಿ ಹಿಟ್ಟಿನೊಂದಿಗೆ ಇಲ್ಲವೇ ಮೈದಾದೊಂದಿಗೆ ಸೇರಿಸಿ ಸಿಹಿ ದೋಸೆಯನ್ನು ತಯಾರಿಸಬಹುದು. ಮುಳ್ಳು ಸೌತೆಯ ದೋಸೆಗೆ ಸ್ವಲ್ಪ ಬೆಲ್ಲ ಸೇರಿಸಿಯೂ ಹೀಗೆ ಸಿಹಿ ದೋಸೆಯನ್ನು ತಯಾರಿಸಬಹುದು. ಇವನ್ನು ಸ್ವಲ್ಪ ಗಟ್ಟಿಯಾಗಿ ಕಲಸಿ ದಪ್ಪವಾಗಿ ಹರಡಬೇಕು ಮತ್ತು ಚಿಕ್ಕ ಉರಿಯಲ್ಲಿ ಮೆಲ್ಲಗೆ ಬೇಯಿಸಬೇಕು. ಇಲ್ಲವಾದರೆ ಅವು ಕಪ್ಪಾದವು.